ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇದು ತುಂಬ ಒಳ್ಳೆಯ ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋ, ಸ್ಕಿಪ್ ಮಾಡದೆ ನೋಡಿ. ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳನ್ನು ನೀವು ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಕುಜ ನಮಗೆ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅಂದರೆ ದೀರ್ಘಕಾಲಿಕವಾಗಿ ಕುಜ ಸ್ತಂಭನ ನಡೀತಾ ಇದೆ ಅಂತ ನಮಗೆಲ್ಲ ಗೊತ್ತೇ ಇದೆ ಆಲ್ರೆಡಿ. ಈ ಕರ್ಕಾಟಕ ಮಿಥುನ ರಾಶಿಯಲ್ಲೇನೆ ಜಾಸ್ತಿ ದಿನಗಳು ಕಾಲ ಅವರು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂದನೇ ತಾರೀಕು ಕುಜ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂದನೇ ತಾರೀಕಿನಿಂದ ಕುಜ ನಮಗೆ ಜಲತತ್ವ ರಾಶಿಯಿಂದ ವಾಯುತತ್ವ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಏನಿದೆ ಸಂಚಾರ ನಡೀತಾ ಇದೆ, ಈ ಸಂಚಾರದಿಂದ ನಮಗೆ ಸಾಮಾಜಿಕವಾಗಿ ಅಂದರೆ ಪ್ರಪಂಚದಾದ್ಯಂತ ಯಾವ ತರಹ ಫಲಿತಾಂಶಗಳು ಕಾದಿವೆ ಮತ್ತು ಕೆಲವೊಂದು ರಾಶಿಗಳಿಗೆ, ಒಂದು ಐದು ರಾಶಿಗಳಿಗೆ ತುಂಬ ನೆಗೆಟಿವ್ ಎಫೆಕ್ಟು ಅಂತಕ್ಕಂಥದ್ದು ಇರುತ್ತೆ. ಆ ಐದು ರಾಶಿಗಳು ಯಾವುದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಮತ್ತು ಲಾಸ್ಟಲ್ಲಿ ಅಂದರೆ ಕೊನೆಯ ಭಾಗದಲ್ಲಿ ಪರಿಹಾರಗಳನ್ನು ಕೂಡ ನಾನು ನಿಮಗೆ ನೀಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಸಂಕ್ಷಿಪ್ತವಾಗಿ ನಿಮಗೆ ವಿವರಣೆ ಕೊ ನಿಮಗೆ ವಿವರಣೆ ಸಿಗ್ತಾ ಹೋಗುತ್ತೆ ನನ್ನ ಕಡೆಯಿಂದ ನಿಮ್ಮ ಜಾತಕದ ಬಗ್ಗೆ. So date of birth, timings ಇರ್ತಕ್ಕಂಥವ್ರು display ಆಗ್ತಾ ಇರ್ತಕ್ಕಂಥ ನಂಬರ್ಗೆ ನೇರವಾಗಿ ನೀವು ಕರೆಯನ್ನು ಮಾಡಿಬಿಟ್ಟು ಮಾತನಾಡ್ಕೊಂಡ್ಬಿಟ್ಟು ಆಮೇಲೆ ನಾನು ನಿಮಗೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಏನು ಈ ಕುಜನ ಒಂದು ಸಂಚಾರ ಏನು ವಕ್ರಿ ಮಾರ್ಗದಲ್ಲಿ ವಕ್ರಿ ಆಗಿಬಿಟ್ಟು ಜಲತತ್ವ ರಾಶಿಯನ್ನು ಬಿಟ್ಟು ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ವಾಯುತತ್ವ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ, ಕರ್ಕಾಟಕ ರಾಶಿ ಹಿಂದಿನ ಮನೆ ಅಂದರೆ ಮಿಥುನ ರಾಶಿ, ಕರ್ಕಾಟಕ ರಾಶಿಯ ಮುಂದಿನ ಮನೆ ಅಂದರೆ ಸಿಂಹ ರಾಶಿ. ಅಂದರೆ ಈ ಒಂದು ಕುಜ ವಕ್ರ ಮಾರ್ಗದಲ್ಲಿ ಹಿಂದ್ಗಡೆ ಹಿಂದ್ಗಡೆ ಇರ್ತಕ್ಕಂತಹ ರಾಶಿಗೆ ಹೋಗಿ ಕುತ್ಕೊತಾ ಇದ್ದಾರೆ. ಈ ಒಂದು ಈ ಕುಜನ ಒಂದು ವಕ್ರಿ ಸಂಚಾರದಿಂದ ನಮಗೆ ಪ್ರಪಂಚದಾದ್ಯಂತ ಕೂಡಿ ನೋಡಿ ಸಾಮಾಜಿಕ ವರ್ಗಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ, ಸ್ವಲ್ಪ ಕಳ್ಳರ ಕಾಟ ಜಾಸ್ತಿ ಆಗ್ತಕ್ಕಂಥದ್ದು. ಆಮೇಲೆ ವಾಯುವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅವಘಡಗಳು, ವಾಯು ಅಂತಂದರೆ ಗಾಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಗಾಳಿಯಲ್ಲಿ ತೇಲಾಡ್ತಾ ಇರ್ತಕ್ಕಂಥವು ಯಾವುದು ವಾ ವಿಮಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು. ಸೊ ಈ ಥರ ಈ ಪ್ಯಾರಾಚೂಟಲ್ಲಿ ಏನು ಹೋಗ್ತಾ ಇರ್ತಾರೆ ಅದರಲ್ಲಿ ಅವಘಡಗಳು ಸಂಭ ಸಂಭವಿಸ್ತಕ್ಕಂಥದ್ದು. ಸೊ ಈ ಥರ ಮೇಲಿಂದ ಕೆಳಗಡೆ ಧುಮುಕ್ಬಿಟ್ಟು ಈಜು ಸ್ವಿಮ್ಮಿಂಗ್ ಮಾಡಬೇಕು ಅಥವಾ ಕೆಲವೊಂದು ಫ್ಯಾಂಟಸಿನ ನಾವೊಂದು ಈಡೇರಿಸ್ಕೋಬೇಕು ಅಂತ ಹೋಗ್ತಾರಲ್ವ, ಅಂಥ ಒಂದು ವ್ಯಕ್ತಿಗಳಿಗೆ ಸ್ವಲ್ಪ ಇಲ್ಲಿ ತೊಂದರೆಗಳನ್ನು ಕಾಣ್ ಎದುರಿಸ್ಬೇಕಾಗಿರೋ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಕುಜ ನಮಗೆ ವಕ್ರೆ ಆಗಿರೋದು, ಕಳ್ಳರ ಕಾಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ನೆನಪಲ್ಲಿ ಇಟ್ಕೊಂಬಿಡಿ. ಸೊ ದಯವಿಟ್ಟು ಯಾವುದಾದ್ರೂ ನೀವು ಎಲ್ಲಾದರೂ ತೀರ್ಥಕ್ಷೇತ್ರಕ್ಕೋ ಅಥವಾ ಯಾವುದೋ ಮದುವೆ ಫಂಕ್ಷನ್ಗೋ ಹೋಗಬೇಕು ಅಂದರೆ ಮನೆಯಲ್ಲಿ ಬೀಗುಗಳನ್ನು ಎಲ್ಲರೂ ಯಾರೂ ಇಲ್ದಂಗೆ ಸುಮ್ಮನೆ ಎಲ್ಲರೂ ಒಂದೇ ಕ ಒಂದೇ ಸಲ ಹೋಗೋದು ಆ ಥರ ಎಲ್ಲ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಎಚ್ಚರಿಕೆಯಿಂದ ನೀವು ಇರೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ರಾಜಕೀಯ ವರ್ಗಕ್ಕೂ ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಕುಜ ಅಂದರೆ ಸೈನ್ಯಾಧ್ಯಕ್ಷ ಸೈನ್ಯಾಧ್ಯಕ್ಷ ಅಂದರೆ ಕುಜ ಅಂದರೆ ಪೊಲೀಸ್. ಈ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಟೆನ್ಷನ್, ಒತ್ತಡಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಪೊಲೀಸ್ ಅಂದ್ರೇ ನಮಗೆ ಪಾಪ ತುಂಬ ಅವ್ರಿಗೆ ಒತ್ತಡ ಜಾಸ್ತಿ ಇರುತ್ತೆ. ಅದರಲ್ಲೂ ಕುಜ ವಕ್ರಿ ಆಗ್ತಾ ಇದ್ದಾರೆ, ಸೊ ಇನ್ನೂ ಒತ್ತಡ ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಈ ಥರ ಒಂದು ಬೆಳವಣಿಗೆಗಳು ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು ನಾವು. ಒಟ್ಟಾರೆಯಾಗಿ ಸಾಮಾಜಿಕ ವರ್ಗಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಭಯ ಜಾಸ್ತಿ ಆಗ್ತಾ ಹೋಗುತ್ತೆ ಈ ಸ ಈ ಒಂದು ವರ್ಷದಲ್ಲಿ. ಭಯಗಳು ಅಂದರೆ ಬೆಚ್ಚಿ ಬೀಳೋದು, ಭಯ ಜಾಸ್ತಿ ಆಗ್ತಕ್ಕಂಥದ್ದು, ಜನರಲ್ಲಿ ಒಂದು ಪ್ರಶಾಂತವಾಗಿ ಇರ್ತಕ್ಕಂತಹ ಒಂದು ದಿನಗಳು ಕಡಿಮೆ ಆಗ್ತಾ ಹೋಗುತ್ತೆ ಈ ತಿಂಗಳಿನ ಈ ಒಂದು ವರ್ಷದಲ್ಲಿ. ಭಯ ಜಾಸ್ತಿ ಜನರಲ್ಲಿ, ಈ ಕಳ್ಳರ ಕಾಟ, ಅಲ್ಲಿ ಸುದ್ದಿ, ಈ ಸುದ್ದಿ, ಅಲ್ಲಿ ಯುದ್ಧ ಆಗ್ತಾ ಇದೆ, ಈ ಥರ ಕೇಳ್ತಾ ಕೇಳ್ತಾ ಭಯ ಜನಗಳಿಗೆ ಜನಗಳಿಗೆ ಭಯ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಸ್ವಲ್ಪ ಈ ಥರ ಒಂದು ಸ್ವಲ್ಪ ಬೆಳವಣಿಗೆಗಳು ಕಾಣಿಸ್ತಾ ಇರುತ್ತೆ. ಸ್ವಲ್ಪ ನಮಗೆ ಆದಷ್ಟು ನಮ್ಮ ಒಂದು ಸಣ್ಣ ಇದು ಇದು ಗೋಚಾರ ಆಗಿರೋದ್ರಿಂದ ಗೋಚಾರದಲ್ಲಿ ಈ ಥರ ನಡೀತಾ ಇರುತ್ತೆ. ನಮ್ಮ ಜನ್ಮ ಜಾತಕದಲ್ಲಿ ಯಾವ ಥರ ಇದೆ, ಯಾವ ದಶಾಭುಕ್ತಿ, ಆ ದಶಾಭುಕ್ತಿಗೆ ಏನು ಸರಳ ಪರಿಹಾರಗಳು ಅದೆಲ್ಲ ನಾವು ಮಾಡ್ಕೊತ ಹೋಗಬೇಕಾಗುತ್ತೆ. ಹಾಗಾದರೆ ಈ ಕುಜ ವಕ್ರಿ ಮಾರ್ಗದಲ್ಲಿ ಸ ಏನು ಸಂಚಾರ ಮಾಡ್ತಾ ಇದ್ದಾರೆ, ಈ ವಕ್ರಿ ಮಾರ್ಗದಿಂದ ಸಂಚಾರ ಮಾಡ್ತಾ ಇರೋದ್ರಿಂದ ಯಾವ ರಾಶಿಗಳಿಗೆ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿ ಇರುತ್ತೆ ಅಂತ ನೋಡೋದೇ ಆದರೆ ನೋಡಿ, ಈ ಕುಜನ ರಾಶಿಗಳು ಯಾವುದು? ಮೇಷ ಮತ್ತು ವೃಶ್ಚಿಕ ರಾಶಿಗಳು. ಈ ಮೇಷ ಮತ್ತು ವೃಶ್ಚಿಕ ರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಕುಜನೇ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಈ ರಾಶಿಗಳಿಗೂ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಆದರೆ ಮೇಜರ್ ಆಗಿ ಐದು ರಾಶಿಗಳು ಯಾವುದು ತೊಂದರೆ ಅನುಭವಿಸುವ ರಾಶಿಗಳು ಯಾವುದು? ಮೊದಲನೇ ರಾಶಿ ಯಾವುದಪ್ಪ ಅಂದರೆ ಮಿಥುನ ರಾಶಿ ಸ್ನೇಹಿತರೆ. ಈ ಮಿಥುನ ರಾಶಿ ಒಳ ಇದು ಮಿಥುನ ರಾಶಿಯವರಿಗೆ ಈ ಕುಜ ಆರನೇ ಮನೆ ಅಧಿಪತಿ ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿ ಅಷ್ಟೊಂದು ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತಕ್ಕಂತಹ ಗ್ರಹ ಅಲ್ಲ. ಅಂತಹ ಗ್ರಹ ಜನ್ಮರಾಶಿಯಲ್ಲಿ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಆರೋಗ್ಯದಲ್ಲಿ ಕೆಲವೊಂದು ಏರುಪೇರುಗಳನ್ನು ನೋಡಬೇಕಾಗುತ್ತೆ. ಅಂದರೆ ಸ್ವಲ್ಪ ಕುತ್ತಿಗೆ ಭಾಗದಲ್ಲಿ, ಗಂಟಲು ಭಾಗದಲ್ಲಿ, ಆಮೇಲೆ ಈ ಒಂದು ಬೆನ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಮೂಳೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಒಂದು ಸಾಧ್ಯತೆಗಳು, ಪತಿ ಪತ್ನಿಯರಲ್ಲಿ ಅನವಶ್ಯಕವಾಗಿರ್ತಕ್ಕಂತಹ ಜಗಳಗಳು ಆಗ್ತಕ್ಕಂಥದ್ದು. ಆಮೇಲೆ ಮಿಥುನ ರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟು ವಕ್ರಿ ಕುಜ ಚತುರ್ಥ ದೃಷ್ಟಿಯಿಂದ ಚತುರ್ಥ ಸ್ಥಾನವನ್ನು ನೋಡ್ತಕ್ಕಂಥದ್ದು. ಅಂದರೆ ಅಲ್ಲಿ ಕೆ ಚತುರ್ಥ ಸ್ಥಾನ ಅಂದರೆ ಯಾವುದಾಗುತ್ತೆ? ಮಿಥುನ ರಾಶಿಯಿಂದ ನಾವು ಎಣಿಸ್ಕೊಂತ ಬಂದರೆ ಕನ್ಯಾ ರಾಶಿ. ಆ ಕನ್ಯಾ ರಾಶಿಯಲ್ಲಿ ಆಲ್ರೆಡಿ ನಮಗೆ ಕೇತು ಕೂಡ ಇದ್ದಾರೆ. ಆ ಕೇತುವಿನ ಮೇಲೆ ದೃಷ್ಟಿ ಬೀಳೋದು, ವಕ್ರಿ ಕುಜನ ಮೇಲೆ ದೃಷ್ಟಿ ಬೀಳೋದು ಇನ್ನಷ್ಟು ತೊಂದರೆಗಳು, ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು, ವಾಹನ ಅಪಘಾತಗಳು ಹೆಚ್ಚಾಗ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ.
ಆಮೇಲೆ ತಾಯಿಯ ಜೊತೆ ಸ್ವಲ್ಪ ವಿರಸಗಳನ್ನು ಅನುಭವಿಸ್ತಕ್ಕಂಥದ್ದು, ಆಲೋಚನೆ ಮಾಡದೆ ಕೆಲವೊಂದು ಕೆಲಸಗಳನ್ನು ಮಾಡಿ ಎಡವಟ್ಟುಗಳನ್ನು ಮಾಡ್ಕೊಳ್ತಕ್ಕಂತಹ ಒಂದು ಸಾಧ್ಯತೆಗಳು ಮತ್ತು ಇತರರನ್ನು ನಂಬಿ ಮೋಸ ಹೋಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಈ ಒಂದು ಕುಜನ ವಕ್ರಿ ಸಂಚಾರದಿಂದ ಒಂದು ತೊಂದರೆಗೆ ಒಳಗಾಗ್ತಾ ಇರ್ತಕ್ಕಂತಹ ಎರಡನೇ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೂ ಕೂಡ ವ್ಯಯಸ್ಥಾನದಲ್ಲಿ ಕುಜ ಯೋಗಕಾರಕ. ಈ ಒಂದು ಕರ್ಕಾಟಕ ರಾಶಿಯವರಿಗೆ ಕುಜ ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತಕ್ಕಂತಹ ಗ್ರಹ ಆಗಿರೋದ್ರಿಂದ ಈ ಒಂದು ಯೋಗಕಾರಕನೇ ವ್ಯಯಸ್ಥಾನದಲ್ಲಿ ವಾಯುತತ್ವ ರಾಶಿಯಲ್ಲಿ ವಕ್ರಿ ಆಗಿರೋದ್ರಿಂದ ಸ್ವಲ್ಪ ಈ ಒಂದು ಎಜುಕೇಷನ್ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ತೊಂದರೆದಾಯಕವಾಗಿರ್ತಕ್ಕಂಥ ಸ್ಥಿತಿ, ಬರಬೇಕಾಗಿರೋ ಹಣಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಆಮೇಲೆ ಉದ್ಯೋಗದಲ್ಲಿ ಏರಿಳಿತಗಳನ್ನು ಕಂಡುಕೊಳ್ತಕ್ಕಂಥದ್ದು, ಈ ಥರ ಒಂದು ತೊಂದರೆದಾಯಕವಾಗಿರ್ತಕ್ಕಂಥ ಸ್ಥಿತಿ ಸ್ವಲ್ಪ ಕರ್ಕಾಟಕ ರಾಶಿಯವರು ನೋಡಬೇಕಾಗಿರೋ ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನು ಮುಂದಿನ ಒಂದು ಮೂರನೇ ರಾಶಿ ಕರ್ಕಾಟಕ ರಾ ಈ ಒಂದು ಕರ್ಕಾಟಕ ರಾಶಿಯಿಂದ ಮುಂದಿನ ರಾಶಿ ಯಾವುದಪ್ಪ ಅಂತಂದರೆ ಮೂರನೇ ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೂ ಕೂಡ ಕೋಪ ತಾಪ ಹೆಚ್ಚಾಗ್ತಕ್ಕಂಥದ್ದು, ಗಂಡ ಹೆಂಡತಿಯ ಜೊತೆ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು, ಉದ್ಯೋಗದಲ್ಲಿ ತೊಂದರೆದಾಯಕವಾಗಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು, ಮಾನಸಿಕವಾಗಿ ತೊಂದರೆ ಅನುಭವಿಸ್ತಕ್ಕಂಥದ್ದು, ಶಾರೀರಿಕವಾಗಿ ಮಾನಸಿಕವಾಗಿ ಕೂಡ ತೊಂದರೆ ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ಕನ್ಯಾ ರಾಶಿಯವರಿಗೂ ಕೂಡ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂಥ ಸ್ಥಿತಿ, ತಾಯಿ ಜೊತೆ ಸ್ವಲ್ಪ ಕಲಹಗಳು, ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವೊಂದು ಏನಾದರೂ ಒಂದು ಜಗಳಗಳು, ಅಂದರೆ ಮನೆ ಜಗಳ ಮಾಡಬೇಕು ಅನ್ನೋ ಒಂದು ಆಸ್ ಅಲ್ಲಿ ನಿಮಗೆ ಆ ಥರ ಬುದ್ಧಿ ಬೆಳೆಯುತ್ತೆ. ಆ ಥರ ಬುದ್ಧಿ ಹುಟ್ಬಿಟ್ಟು ಜಗಳ ಮಾಡೋದು, ಆಸ್ತಿ ವಿಚಾರಕ್ಕೆ ಅವಸರ ಮಾಡ್ಕೊಳೋದು, ಯೋಚನೆ ಮಾಡ್ದಂಗೆ ಮಾತನಾಡ್ತಕ್ಕಂಥದ್ದು, ಯೋಚನೆ ಮಾಡ್ದಂಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೊ ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಈ ಥರ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗೋದ್ರಿಂದ ಕನ್ಯಾ ರಾಶಿಯವರು ಸ್ವಲ್ಪ ಜಾಗೃತಿಯಾಗಿರೋದು ಉತ್ತಮ. ಇನ್ನು ಈ ಒಂದು ಮುಂದಿನ ರಾಶಿ ಯಾವುದಪ್ಪ ಅಂತಂದರೆ ಧನಸ್ಸು ರಾಶಿ. ಈ ಧನಸ್ಸು ರಾಶಿಯವ್ರಿಗೂ ಕೂಡ ಇಲ್ಲಿ ಮುಖ್ಯವಾಗಿ ನಿಮ್ಮ ಪಂಚಮಾಧಿಪತಿನೇ ವಕ್ರಿಯಾಗಿ ಸಪ್ತಮ ಸ್ಥಾನದಲ್ಲಿ ಕುತ್ಕೊಳ್ತಾ ಇರ್ತಕ್ಕಂಥದ್ದು, ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು ಅಷ್ಟೊಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಮುಖ್ಯವಾಗಿ ಪತಿ ಪತ್ನಿಯರಲ್ಲಿ ವಿರಸ ಅನುಭವಿಸ್ತಕ್ಕಂಥದ್ದು, ಪ್ರಾಪರ್ಟಿ ರಿಲೇಟೆಡ್ ಸ್ವಲ್ಪ ತೊಂದರೆ ಅನುಭವಿಸ್ತಕ್ಕಂಥದ್ದು, ಆಮೇಲೆ ಹೆಚ್ಚಾಗಿ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ದುಡ್ಡು ವಿಪರೀತವಾಗಿ ಖರ್ಚು ಆಗ್ತಾ ಹೋಗುತ್ತೆ. ಈ ಥರ ಒಂದು ತೊಂದರೆಗಳು, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಆ ಬಾಯಲ್ಲಿ ಏನಾದರೂ ಹುಣ್ಣು ಆಗ್ತಕ್ಕಂಥದ್ದು, ಆಮೇಲೆ ಕುಟುಂಬದ ಜ ಕುಟುಂಬದ ಅಂದರೆ ಕುಟುಂಬಸ್ಥರ ಜೊತೆ ಸ್ವಲ್ಪ ಜಗಳಗಳು, ಅನವಶ್ಯಕವಾಗಿರ್ತಕ್ಕಂತಹ ಜಗಳ ಅನುಭವಿಸ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು, ಆಮೇಲೆ ಯೋಚನೆ ಮಾಡ್ದಂಗೆ ಮಾತನಾಡ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ಧನುಸು ರಾಶಿಯವರಿಗೆ ಬರ್ತಾ ಇರುತ್ತೆ. ಆಮೇಲೆ ವ್ಯಾಪಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ತೊಂದರೆ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಇನ್ನು ಈ ಕುಜ ವಕ್ರಿ ಕುಜನ ಸಂಚಾರದಿಂದ ಸ್ವಲ್ಪ ತೊಂದರೆಗೆ ಒಳಗಾಗ್ತಾ ಇರ್ತಕ್ಕಂತಹ ಮುಂದಿನ ರಾಶಿ ಮಕರ ರಾಶಿ. ಸ್ನೇಹಿತರೆ, ಸ್ವಲ್ಪ ಮಕರ ರಾಶಿಯವರಿಗೂ ಕೂಡ ಈ ಸಮಯದಲ್ಲಿ ಅನಾವಶ್ಯಕ ಅನಾವಶ್ಯಕವಾಗಿ ಕೋಪ ಹೆಚ್ಚಾಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಆಮೇಲೆ ಸ್ವಲ್ಪ ಈ ಥರ ತೊಂದರೆಗಳು ಅಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಕಫ ರಿಲೇಟೆಡು, ಆಮೇಲೆ <clears throat> ಈ ಒಂದು ಬೆನ್ನಿನಲ್ಲಿ ಅಥವಾ ಈ ಕಾಲುಗಳಲ್ಲಿ ಪಾದಗಳಲ್ಲಿ ಊತ ಬರ್ತಕ್ಕಂಥದ್ದು, ಸುಮ್ಮನೆ ಉರಿ ಅಂತ ಅನಿಸೋ ಅನಿಸ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು, ಖರ್ಚುಗಳು ವಿಪರೀತವಾಗಿ ಖರ್ಚು ಮಾಡಬೇಕಾಗಿರೋ ಪರಿಸ್ಥಿತಿ ಎದುರಾಗ್ತಕ್ಕಂಥದ್ದು, ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ನಷ್ಟಗಳನ್ನು ಅನುಭ ಅನುಭವಿಸ್ತಕ್ಕಂಥದ್ದು, ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ನಷ್ಟದ ಸಾಧ್ಯತೆಗಳು ಅನುಭವಿಸ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ಈ ಒಂದು ಮಕರ ರಾಶಿಯವರಿಗೆ ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಈ ಈ ಎಲ್ಲ ರಾಶಿಯವರಿಗೂ ಕೂಡ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿಗತಿಗಳು ಸ್ಥಿತಿಗತಿಗಳು ಕಾಣ್ತಾ ಇರುತ್ತೆ. ಸೊ ಏನು ಮಾಡ್ಕೋಬೇಕು ಎಲ್ಲ ರಾಶಿಗಳು ಅಂತಂದರೆ ನೋಡಿ, ತೊಗರಿಬೇಳೆ, ಈ ಕುಜನ ಧಾನ್ಯ ಅಂದರೆ ತೊಗರಿಬೇಳೆ ನೀರಲ್ಲಿ ನೆನೆ ಹಾಕಿಬಿಟ್ಟು ಸೋಮವಾರ ಸಾಯಂಕಾಲ ಮಂಗಳವಾರ ಬೆಳಗ್ಗೆ ಬೆಲ್ಲ ಮಿಶ್ರಣ ಮಾಡಿ ಗೋಚಾರದಲ್ಲಿರ್ತಕ್ಕಂಥ ವಕ್ರಿ ಕುಜ ಗ್ರಹ ದೋಷ ನಿವಾರಣೆಗಳಂತ ಕೇಳ್ಕೊಂಡ್ಬಿಟ್ಟು ಈ ಒಂದು ರೋಡ್ ಸೈಡಲ್ಲಿ ಎತ್ತುಗಳು ಇರ್ತವೆ, ಎತ್ತುಗಳಿಗೆ ತಿನ್ನಿಸ್ಬೇಕು, ಹಸುಗಳಿಗೆ ತಿನ್ನಿಸ್ಬಾರ್ದು. ಯಾಕೆ? ಕುಜ ಕುಜ ಅಂತಕ್ಕಂಥ ಗ್ರಹ ಪುರುಷ ಗ್ರಹ, ಪುರುಷ ಗ್ರಹ ಆಗಿರೋದ್ರಿಂದ ನಾವು ಎತ್ತುಗಳಿಗೆ ತಿನ್ನಿಸೋದ್ರಿಂದ ಆ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಹೊಟ್ಟೆ ಹಸುವಾಗಿರ್ತಕ್ಕಂತಹ ಎತ್ತುಗಳು, ನೀವು ನೀವು ಸಿಟಿಯಲ್ಲಿ ಸಿಟಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಾದರೆ ಗೊತ್ತಾಗಿರುತ್ತೆ, ರೋಡ್ ಸೈಡಲ್ಲೆಲ್ಲ ಹೋಗ್ತಾ ಇರ್ತವೆ, ಪೇಪರು ಅದು ಇದು ತಿನ್ಕೊಂತ ಪಾಪ ಅವಕ್ಕೆ ಮೇವು ಇರೋದಿಲ್ಲ. ಸೊ ಅಂಥ ಎತ್ತುಗಳಿಗೆ ಆ ಥರ ಒಂದು ಕೆ ಒಂದು ಅರ್ಧ ಕೆ ಜಿನೋ ಕೆ ಜಿನೋ ತೊಗರಿಬೇಳೆ ನೆನೆ ಹಾಕಿರ್ತಕ್ಕಂಥ ತೊಗರಿಬೇಳೆಗೆ ಬೆಲ್ಲ ಮಿಶ್ರಣ ಮಾಡಿ ತಿನ್ನಿಸೋದು ತುಂಬ ಉತ್ತಮ. ಮತ್ತು ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಅನ್ನ ಅನ್ನದಾನ ನಡೀತಾ ಇರುತ್ತೆ ನೋಡಿ, ನಿಮ್ಮ ಸುತ್ತಮುತ್ತ ಯಾವುದಾದ್ರು ದೇವಸ್ಥಾನ, ಈಗ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ನಡೀತಾ ಇರುತ್ತೆ, ಅಲ್ಲಿ ಸ್ವಲ್ಪ ಒಂದು ಇಪ್ಪತ್ತು ಕೆ ಜಿ ಹತ್ತು ಕೆ ಜಿ ತೊಗರಿಬೇಳೆನ ಕೊಟ್ಬಿಡಿ. ಮಂಗಳವಾರ ದಿನ ಹೋಗ್ಬಿಟ್ಟು ಒಂದು ಸುಬ್ರಹ್ಮಣ್ಯನಿಗೆ ಒಂದು ಅರ್ಚನೆ ಮಾಡಿಸ್ಕೊಂಡ್ಬಿಟ್ಟು ತೊಗರಿಬೇಳೆನ ಕೊಟ್ಬಿಟ್ಟು ಬನ್ನಿ, ಈ ಥರ ಮಾಡ್ಕೊಳ್ಳಿ. ಮತ್ತು ದಾಳಿಂಬ್ರೆ ಹಣ್ಣು, ಈ ಕುಜನಿಗೆ ಕುಜನ ಒಂದು ಬಣ್ಣ ಯಾವುದು ಅಂದರೆ ಕೆಂಪು, ರಕ್ತಕಾರಕ. ಅಂದರೆ ಈ ಒಂದು ದಾಳಿಂಬ್ರೆ ಹಣ್ಣನ್ನು ಈ ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಅಂತ ಆಶ್ರಮಕ್ಕೆ ಕೊಡೋದಕ್ಕೆ ಪ್ರಯತ್ನ ಪಡಿ. ಮತ್ತು ರಕ್ತದಾನವನ್ನು ಮಾಡಿ. ಕುಜ ಅಂದರೆ ರಕ್ತ, ಸೊ ರಕ್ತದಾನವನ್ನು ಮಾಡಿ. ಅವಸರ ಇರ್ತಕ್ಕಂಥ ವ್ಯಕ್ತಿಗಳಿಗೆ ರಕ್ತದಾನ ಮಾಡೋದ್ರಿಂದ ಕುಜನ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇತರರ ಪ್ರಾಣವನ್ನು ಉಳಿಸಿರ್ತಕ್ಕಂತಹ ಒಂದು ಒಂದು ಪುಣ್ಯನೂ ಕೂಡ ನಿಮಗೆ ಬರ್ತಾ ಹೋಗುತ್ತೆ. ಸೊ ಈ ಥರ ಒಂದು ಪರಿಹಾರಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಸಿಂಪಲ್, ಸಾವಿರಾರು ಗಟ್ಟಲೆ ಸಿಂಪಲ್ ಪರಿಹಾರಗಳಿದ್ದಾವೆ. ಸೊ ಉಂಗುರ ಹಾಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಅಥವಾ ಹೋಮ ಅವಶ್ಯಕತೆ ಇಲ್ಲ ಇಲ್ಲಿ. ಯಾಕೆಂದರೆ ಕುಜ ವಾಯುತತ್ವ ರಾಶಿಯಲ್ಲಿ ಇರೋದ್ರಿಂದ ಸುಮ್ಮನೆ ದುಡ್ಡುಗಳನ್ನು ಖರ್ಚು ಮಾಡ್ಕೊಳ್ದೇ ಸುಮ್ಮನೆ ನೀವು ನಾನು ಹೇಳಿರ್ತಕ್ಕಂಥ ಪರಿಹಾರಗಳನ್ನು ನೀವು ಮಾಡಿಕೊಂಡು ಸ್ವಲ್ಪ ಈ ಕುಜನ ನೆಗೆಟಿವ್ ಇಂಪ್ಯಾಕ್ಟಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ನಾನು ಭಾವಿಸುತ್ತಾ, ಈ ವಿಡಿಯೋ ನಿಮಗೆ ಉಪಯುಕ್ತಕರವಾಗಿದೆ ಅಂತ ನನ್ನ ನಂಬಿಕೆ ಇದೆ ನನಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.